ಆಧ್ಯಾತ್ಮಿಕಕ್ಕೆ ಬರ್ಬೇಕಂದ್ರೆ ಆಸೆಯನ್ನು ಕಡಿಮೆ ಮಾಡಬೇಕು ಅಥವಾ ಆಸೆಯನ್ನು ಬಿಡ್ತಾ ಹೋಗ್ಬೇಕು ಅಂತ ಕೂಡ ಹೇಳ್ತಾರೆ. ಅದೆಂತ ಆಸೆ? ಕೆಟ್ಟ ದುರಾಸೆಗಳು, ಅತಿ ಆಸೆಗಳು ಅಥವಾ ಲೌಕಿಕವಾದ ಆಸೆಗಳನ್ನ ಕಡಿಮೆ ಮಾಡಬೇಕು, ಆಧ್ಯಾತ್ಮಿಕ ಆಸಕ್ತಿ ಆಸೆಗಳನ್ನ ಹೆಚ್ಚಿಸ್ಕೊಳ್ಬೇಕು. ಅದಕ್ಕೆ ಆಸೆ ಅಂತಂದ್ರೆ ನಮ್ಗೆ ಸಾಮಾನ್ಯವಾಗಿ ಏನಿರ್ತದೆ, ನನ್ಗೆ ಹಣ ಬೇಕು, ಅಥವಾ ಇನ್ನೊಂದು ಯಾವ್ದಾದ್ರು ವಸ್ತು ಬೇಕು, ಅಥವಾ ನಾನು ಕೀರ್ತಿ ಪಡ್ಕೊಳ್ಬೇಕು, ಒಂದು ಅಧಿಕಾರ ಪಡ್ಕೊಳ್ಬೇಕು, ಒಂದೇನೋ ಉದ್ಯೋಗ ಪಡ್ಕೊಳ್ಬೇಕು, ಹಾಗೆ ಬೇರೆ ಬೇರೆ ರೀತಿಯಲ್ಲಿ ನಮಗೆ ನಮ್ಮದೇ ಆದಂಥ ಆಸೆಗಳಿರ್ತದೆ. ಆದ್ರೆ ಈ ಅಪೇಕ್ಷೆ ಅನ್ನೋದು ಸ್ವಲ್ಪ ಭಿನ್ನ. ಹೇಗೆ ಅಂತಂದ್ರೆ, ನಾವು ಯಾವ್ದಾದ್ರೂ ಒಂದು ಪರ್ಟಿಕ್ಯುಲರ್ ಒಂದು ಸನ್ನಿವೇಶದಿಂದ, ಒಬ್ಬ ವ್ಯಕ್ತಿಯಿಂದ ನಮಗೆ ಹಿಂಗೆ ಅವರು ಮಾತನಾಡಿಸ್ಬೇಕು, ನಮ್ಗೆ ಗೌರವ ತೋರಿಸ್ಬೇಕು, ಹಾಗೆ ನಮಗೆ ಅಥವಾ ಒಂದು ಸಂಸ್ಥೆ ಅಂದ್ರೆ ಅದು ನಮಗೆ ಒಂದು ಯಾವುದೋ ಒಂದು ರೀತಿಯಲ್ಲಿ ನಮ್ಗೆ ರಕ್ಷಣೆ ಕೊಡ್ಬೇಕು. ಎಷ್ಟ್ರ ಮಟ್ಟಿಗೆ ನಮ್ದು ಅಪೇಕ್ಷೆಗಳು ಏರ್ತಾ ಹೋಗ್ತದೆ ಅಂತಂತಂದ್ರೆ, ನಾವು ದೇವರಿಂದಲೂ ಕೂಡ ಅಪೇಕ್ಷೆ ಮಾಡ್ತಾ ಇದ್ದೇವೆ, ಭಗವಂತ ನನಗೆ ಹಿಂಗೆ ಹಿಂಗೆ ಇಟ್ಟಿರ್ಬೇಕು ಅಂತೇಳಿ, ನನಗೆ ಇದನ್ನ ಕೊಡ್ಬೇಕು, ನೀ ನನಗೆ ಹಿಂಗೆ ನೋಡ್ಕೊಳ್ಬೇಕು. ಇಲ್ಲಿ ಪ್ರಾಬ್ಲಮ್ ಏನಂದ್ರೆ, ಅಪೇಕ್ಷೆ ಯಾಕೆ ಇರಬಾರ್ದು ಅಂತಂತಂದ್ರೆ, ನಾವು ಅಪೇಕ್ಷೆ ಪಟ್ಟವಾಗ ಹಾಗೆ ಅದು ಆಗದೆ ಹೋದ್ರೆ ಏನಾಗ್ತದೆ, ನಮ್ಗೆ ನಿರಾಸೆ ಆಗ್ತದೆ, ಬೇಜಾರಾಗ್ತದೆ, ದುಃಖ ಆಗ್ತದೆ. ಅಂಥ ಒಂದು ಮನಸ್ಥಿತಿ ಇದ್ದಾಗ ಆ ಒಂದು ಮನಸ್ಸಿನಲ್ಲಿ ಅಥವಾ ಹೃದಯದಲ್ಲಿ ಭಗವಂತ ಬಂದಿರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅಲ್ಲಿ ನಿರಾಸೆ ತುಂಬಿಕೊಂಡಿದೆ, ಅದ್ರ ಬಗ್ಗೆನೇ ನಮ್ ಲಕ್ಷ್ಯ ಇದೆ. ಹಾಗಾಗಿ ಇಲ್ಲಿ ಆ ಭಕ್ತನ ಹೃದಯ ಹೆಂಗಿರ್ಬೇಕು ಅಂತಂದ್ರೆ, ಯಾವಾಗ್ಲೂ ಭಗವಂತನ ಬರುವಿಕೆಗಾಗಿ ಅದು ರೆಡಿ ಇರ್ಬೇಕು, ಅಥವಾ ಭಗವಂತನ ಯಾವಾಗ್ಲೂ ಭಗವಂತನನ್ನೇ ಧರಿಸಿರ್ಬೇಕು. ಅದ್ರಲ್ಲಿ ಏನಾಗ್ತಾ ಇದೆ, ಅಲ್ಲಿ ನಿರಾಸೆ ಕಾಡ್ತಾ ಇದೆ. ಅದಕ್ಕೆ ಆ ಒಂದು ಅಪೇಕ್ಷೆಯನ್ನ ನಾವು ಕಡಿಮೆ ಮಾಡ್ಕೊಳ್ಬೇಕು. ಇನ್ನೂ ಒಂದಿದೆ, ನಮ್ಗೆ ಅಪೇಕ್ಷೆ ಯಾವ ತರ ಇರ್ತಂದ್ರೆ, ನಮಗೇನು ಬೇಕು ಬೇಡ ಅಂತ ಹೇಳ್ತಾ ಇದ್ರು ಯಾರಾದ್ರೂ ನಮ್ಗೆ ಆಗದವ್ರು ಇರ್ತಾರಲ್ಲ, ಅವ್ರಿಗೆ ಕೆಟ್ಟದ್ದಾಗ್ಬೇಕು. ಅದಕ್ಕೆ ಇಬ್ರು ಸಾಧಕರಿದ್ರಂತೆ, ಅಂದ್ರೆ ದೊಡ್ಡ ಯೋಗಿಗಳು ಒಂದು ನದಿ ದಡದ ಮೇಲೆ ಸಾಧನೆ ಮಾಡ್ತಾ ಇದ್ರಂತೆ. ಆವಾಗ ಇಷ್ಟು ಉಗ್ರವಾಗಿ ಸಾಧನೆ ಮಾಡ್ತಾ ಇದ್ರಂದ್ರೆ, ಒಬ್ನಿಗೆ ಆ ಭಗವಂತ ಪ್ರತ್ಯಕ್ಷ ಅಂತ ಕೇಳಿದ, ಏನ್ ಬೇಕಪ್ಪ ಅಂತ. ಭಗವಂತ ಅವ್ನ್ ಮುಂದಿನ ಅವ್ನು ಏನು ಕೇಳ್ತಾನಲ್ಲ ಅದ್ರ 2 ಪಟ್ಟು ನನಗೆ ಕೊಡು ಅಂತ ಹೇಳಿ.
ಅವನೇನು ಕೇಳಿಲ್ಲ.
ಇಲ್ಲ ಇಲ್ಲ, ಬಹಳ ಸ್ವಾರಸ್ಯ ಇದೆ. ಅಂದ್ರೆ ಯಾವ ರೀತಿ ನಮ್ಮ ಅಪೇಕ್ಷೆ ಇರ್ತದೆ ಅಂತೇಳಿ. ಅವ್ರು ಒಂದೇ ದಡದಲ್ಲಿ ಸಾಧಕರಂದ್ರೆ ಆಧ್ಯಾತ್ಮಿಕವಾಗಿ ಎಷ್ಟು ಉನ್ನತೋನ್ನತಿಗೆ ಇರ್ಬೇಕು, ಆದ್ರೆ ಅವ್ರ ಮನಸ್ಥಿತಿ ನೋಡಿ ಹೇಗಿದೆ. ಇನ್ನೊಬ್ಬನ ಕಡೆ ಅವನು ತಪಸ್ಸಿಗೆ ಮೆಚ್ಚಿ ಆ ಭಗವಂತ ಬಂದ್ ಕೇಳಿದಂತೆ, ಏನು ಬೇಕು ಕೇಳ್ಕೊ ಅಂತ ಹೇಳಿ. ಅವನ್ ಏನ್ ಕೇಳ್ಕೊಂಡ ಅಂತ ಕೇಳಿದ್ರು. ಅವನು ನಿನಗೆ ಏನ್ ಕೊಡ್ತೇನೋ ಅದ್ರ 2 ಪಟ್ಟು ಬೇಕಂದ್ರೆ, ಹಾಗಿದ್ರೆ ನಾನು ಒಂದ್ ಕಣ್ ತೆಗೆದ್ ಬಿಡು ಅಂತಂದ.
ಹಾಗೆ.
ಅಂದ್ರೆ ಅಲ್ಲಿ ಒಬ್ರಿಗೊಬ್ರು ಕೆಟ್ಟದ್ದನ್ ಮಾಡ್ಲಿಕ್ಕೆ ಪೈಪೋಟಿ ಇದೆ, ಕಾಂಪಿಟೇಷನ್ ಇದೆ. ಅದು ಸಾಧಕನ ಲಕ್ಷಣ ಅಲ್ಲ.